ಎಲ್ಲರಿಗೂ ನಮಸ್ಕಾರ. ಈಗ ನೋಡ್ರಿ, ಇದ್ರದ್ದು ಒಂದು ಮಾಹಿತಿ ಈಗ ನಮ್ಗೆ ಸಿಕ್ತು. ಇವರು ಪೂನಾದವ್ರು. ಇವರು ಪೂನಾದ ಒಂದು ಮುಸ್ಲಿಮ್ಸ್ ಕುಟುಂಬ ಇದು. ಮೌಲಾನರವ್ರ ಮನೆತನ ಇದು. ಇವರು ಮೊನ್ನೆ ಸಂಡೇ ದಿವಸ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಈ ಒಂದು ಸ್ಥಳಕ್ಕೆ ಪಿಕ್ನಿಕ್ ಆಚರಣೆ ಮಾಡಕ್ಕೆ ಹೋಗ್ಯಾರಂತ. ಇವರೆಲ್ಲರೂ ಒಂದೇ ಕುಟುಂಬದವರು. ಇವರು ಪಿಕ್ನಿಕ್ ಆಚರಣೆ ಮಾಡಕ್ಕೆ ಹೋಗ್ಯಾರ. ಮಳಿನೂ ಇಲ್ಲ, ಏನೂ ಇಲ್ಲ. ನೀರು ಇವರು ನಿಂತ ಸ್ಥಳದೊಳಗೆ ನೀರು ಸ್ವಲ್ಪ ಸ್ವಲ್ಪ ಇದ್ದುದರಿಂದ ಅಲ್ಲೆಲ್ಲರೂ ಕೆಳಗಿಳಿದು ಫೋಟೋ ಶೂಟ್ ಮಾಡ್ಬೇಕಂತ ವಿಚಾರದಿಂದ ಎಲ್ಲರೂ ಕೆಳಗಿಳ್ದಾರ ಇವರು, ಸ್ವಲ್ಪ ನೀರೈತೆ ಅಂಥೇಳಿ. ಆದ್ರೆ ಅಷ್ಟರೊಳಗೆ ಅದು ಏಕಾಏಕಿ ಅವ್ರಿಗೆ ಪ್ರವಾಹ ಬಂದುಬಿಟ್ಟೈತೆ ಅಲ್ಲಿ. ಅವ್ರ ಗಮನಕ್ಕೆ ಬಂದಿಲ್ಲ ಅದು. ಅವರು ಸ್ವಲ್ಪ ನೀರೈತೆ ಅಂತ ಹೋಗ್ಯಾರ. ಹೀಗಾಗಿ ಏಕಾಏಕಿ ರಭಸದಿಂದ ಇಲ್ಲೇ ಈ ಪ್ರವಾಹ ಬಂದು ಇವ್ರನ್ನ ಎಲ್ಲರನ್ನೂ ಕೊಚ್ಕೊಂಡು ಹೋಗೈತಿ. ಇದರಲ್ಲಿ 4 ಮಂದಿನೋ 3 ಮಂದಿ ಸತ್ತಾರಂತ, ಇಬ್ಬರು ಈಜು ಬಂದಾರಂತೆ ಒಂದು ಮಾಹಿತಿ ಬಂದೈತ್ರಿ ಈಗ. ಅದರ ಸಲುವಾಗಿ ಮತ್ತು ಈಗ ನಾನು ಬೇರೆ ವಿಡಿಯೋ ನೋಡೋ ಮುಂದೆ ಅದು ಮಾಹಿತಿ ಸಿಕ್ತು ನನಗೆ. ಹೀಗಾಗಿ ದಯವಿಟ್ಟು ಯಾರು ಈ ಒಂದು ಮಳೆಗಾಲದಲ್ಲಿ, ಇವತ್ತು ಪೂನಾದಲ್ಲೇ ಆಗಿರ್ಬೋದು, ನಾಳೆ ಇಲ್ಲಿ ನಮ್ಮ ಕಡೆ ಆಗ್ಬೋದು, ನಾಳೆ ಇನ್ನೊಂದು ಕಡೆ ಆಗ್ಬೋದು, ಯಾರಿಗೂ ಜೀವಹಾನಿ ಆಗಬಾರ್ದು, ಎಲ್ಲಿ ಯಾರ ಮನ್ಯಾಗೂ ಈ ಥರ ದುಃಖದ ಸನ್ನಿವೇಶ ಆಗಬಾರ್ದು ಅನ್ನೋದೇ ಒಂದು ನನ್ನ ಉದ್ದೇಶ. ಆಮೇಲೆ ಈ ಥರದ ವಿಡಿಯೋಗಳನ್ನು ನಾವು ಯಾಕೆ ಹಾಕ್ತೀವಿ ಅಂತಂದರೆ ಬೇರೆದವ್ರಿಗೆ ಒಂದು ಅವೇರ್ನೆಸ್ ಮೂಡಿಸೋ ಸಲುವಾಗಿ ರೀ. ಏನೋ ವಯಲೆನ್ಸ್ ಅಂತ ಏನು ತಪ್ಪು ತಿಳ್ಕೊಬಾರ್ದು, ಬೇರೆದವ್ರಿಗೆ ಹೆಲ್ಪ್ ಆಗಲಿ, ಇನ್ನೊಬ್ರಿಗೆ ಯಾರಿಗೂ ಅಪಾಯ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದನೇ ಈ ಥರ ವಿಡಿಯೋ ನಾವು ಹಾಕ್ತೀವಿ ರೀ. ಇದ್ರ ವಿಡಿಯೋ ನಿಮ್ಮ ಮುಂದೆ ನೋಡ್ತೀರಿ. ಈ ಪೂನಾದ ಕುಟುಂಬ ರೀ ಇದು, ಮೌಲಾನಾರ್ದೊಂದು ಕುಟುಂಬ. ಪಿಕ್ನಿಕ್ ಆಚರಣೆ ಮಾಡಕ್ಕಂಥವ್ರು ಖುಷಿಯಿಂದ ಹೋಗ್ಯಾರ. ಆದ್ರೆ ಮರಳಿ ಬಂದಿದ್ದು ಮಾತ್ರ 2ರಿಂದ 3 ಮಂದಿ ರೀ. ಅವ್ರು ಮನೆ ಮಂದಿ ಹೋಗಿದ್ರು. ಆ ಏಕಾಏಕಿ ಪ್ರವಾಹ ಬಂದೈತಿ, ಏಕಾಏಕಿ ಮಳೆ ಬಂದದ್ದು ಅವ್ರ ಗಮನಕ್ಕೆ ಬಂದಿಲ್ಲ. ಸ್ವಲ್ಪ ನೀರೈತೆ ಅಂತ ಇಳ್ದಾಳ ಅವ್ರು ನೀರಿಗೆ, ಫೋಟೋ ತೊಕ್ಕೋಬೇಕು, ವಿಡಿಯೋ ಮಾಡ್ಕೋಬೇಕಂತೇಳಿ. ಆದರೆ ನಂದೊಂದು ವಿನಂತಿ ಏನಂತಂದರೆ, ಇಂಥ ಸ್ಥಳಗಳಿಗೆ ಹೋಗ್ಬೇಕಾದ್ರೆ ಎಮರ್ಜೆನ್ಸಿ ನಂಬರ್ಗಳನ್ನು ಇಟ್ಕೊಂಡು ಹೋಗ್ರಿ. ಎಲ್ಲ ಒಂದು ಅತಿ ತುರ್ತು ಯಾರನ್ನಾರ ಕರೆದ್ರೆ ಬರೋಂಗಿರಬೇಕು ಅಂಥ ಒಂದು ನಂಬರ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ಇಂಥ ಸ್ಥಳಗಳಿಗೆ ಹೋಗ್ರಿ ಅಂತಂದು ಸಾರ್ವಜನಿಕರಲ್ಲಿ ನಂದೊಂದು ವಿನಂತಿ ರೀ. ದಯವಿಟ್ಟು ಯಾರೂ ನಿಮ್ಮ ಒಂದು ಜೀವಹಾನಿ ಮಾಡ್ಕೋಬೇಡ್ರಿ, ನಿಮ್ಮ ದುಃಖವನ್ನು ನೀವೇ ತರ್ಕೋಬೇಡ್ರಿ ಅನ್ನೋದೇ ನಂದೊಂದು ವಿನಂತಿ. ಈ ಉದ್ದೇಶಕ್ಕೆ ಈ ಒಂದು ವಿಡಿಯೋ ಮಾಡಾಕೊಂತೀವಿ ನೋಡ್ರಿ ನಾವು. ಮಕ್ಕಳನ್ನ ಕರ್ಕೊಂಡು ಹೋಗೋದ್ರೂ ಮಕ್ಕಳನ್ನ ಅಷ್ಟೇ ಹೋಗಿಬಿಟ್ಟು ಕುಂದ್ರಬೇಡ್ರಿ. ಈ ಒಂದು ಫೋಟೋ ನೋಡ್ತಾ ಇದ್ರೆ ಇದರಲ್ಲಿ ಸಣ್ಣವರು ದೊಡ್ಡವರು ಎಲ್ಲರೂ ಕೂಡೇ ಅದಾರ. ಆದರೂ ಕಂಟ್ರೋಲ್ ಆಗಲಿಲ್ಲ ಅವ್ರಿಗೆ, ನೀರಿನ ಸೆಳೆತಕ್ಕೆ ಹೋಗ್ಬಿಟ್ರು ಅವರೆಲ್ಲರೂ. ಮುಂದೆ ನೀವು ವಿಡಿಯೋ ನೋಡ್ತೀರಿ, ಅದನ್ನು ನೋಡಿರಿ ಅಂತ.
ಎಷ್ಟೇ ನಿಂದ್ರಾಕ ಪ್ರಯತ್ನ ಮಾಡಿದರು, ಎಷ್ಟೇ ಒಂದು ಅವರು ಕೈಗೆ ಹಿಡ್ಕೊಳಕ್ಕೆ ಪ್ರಯತ್ನ ಮಾಡಿದರು, ಆದರೂ ಸಹಿತ ಒಂದು ಈ ಪ್ರಕೃತಿಯ ಮನಸ್ಸಿನ ಮುಂದೆ ಅವ್ರಿಗೆ ಕಂಟ್ರೋಲ್ ಆಗಲಿಲ್ಲ. ಎಲ್ಲರೂ ನೀರನ್ನ ಕೊಚ್ಕೊಂಡು ಹೋದರು. ಇದೀಗ ನಮ್ಮ ಬೇರೆ ಮತ್ತು ನ್ಯೂಸ್ ನೋಡಬೇಕಾದ್ರೆ ನನಗೆ ಮತ್ತೇನು ಅನ್ನಿಸ್ತು, ವಿಷಯ ತಿಳಿತು, ಇಬ್ಬರನ್ನ ತೀರ್ಕೊಂಡಾರ, ನೀರಿನೊಳಗೆ ಹೋಗ್ಯಾರ, ಸಿಕ್ಕಿಲ್ಲ ಅಂತೇಳಿ. ಇಬ್ಬರು ಬಂದಾರ ಈಜಿ, ಇಬ್ಬರು ಮೂರು ಮಂದಿ ಹೋಗ್ಬಿಟ್ಟಾರ ನೀರಿನೊಳಗೆ ಅಂತೇಳಿ. ಅದಕ್ಕೆ ಮತ್ತೊಂದು ಸರಿ ವಿಡಿಯೋ ಮಾಡತ್ತೀನಿ ನಾನು. ದಯವಿಟ್ಟು ಇಂಥ ಸ್ಥಳಗಳಿಗೆ ಹೋಗಬೇಡ್ರಿ. ಹೋದ್ರೂ ಸಹಿತ ಎಲ್ಲ ತಯಾರಿ ಒಳಗೆ ಹೋಗ್ರಿ, ನಂಬರ್ ಇಟ್ಕೊಂಡು ಹೋಗ್ರಿ ಅಂಥೇಳಿ ನನ್ನದೊಂದು ವಿನಂತಿ. ಆದ್ರೆ ಹೋಗದೇ ಇರುವುದೇ ತುಂಬ ಉತ್ತಮ. ಹೋಗಿ ನಾವು ಸಾಧಿಸೋದು ಏನೂ ಇರುವುದಿಲ್ಲ, ಅಷ್ಟು ನಾವು ಸಂತೋಷ ಪಡುವಂಥ ಅವಶ್ಯಕತೆ ಏನೂ ಇರುವುದಿಲ್ಲ. ಮಳೆ ಚಳಿ ಅದೊಂದು ಜಗತ್ತಿನ ಒಂದು ಪ್ರಕೃತಿ ನಿಯಮ ಅದು. ಅಲ್ಲಿ ಹೋಗಿ ಸಂತೋಷ ಆಚರಣೆ ಮಾಡುವಂಥ ಕೆಲಸ ಏನು, ಜೀವಕ್ಕೆ ಅಪಾಯ ತರ್ಕೊಳ್ಳುವಂಥ ಕೆಲಸ ಏನು? ಮನೆಯಲ್ಲೇ ಸಾಕಷ್ಟು ನಮ್ಗೆ ಇದನ್ನು ಮಾಡೋ ಬದಲಾಗಿ ಸಾಕಷ್ಟು ದುಃಖಿಗಳದಾರ, ಬಡವ್ರು ಅದಾರ, ಅಂಥವ್ರಿಗೆ ನಾವು ಸಹಾಯ ಮಾಡೋಣ. ಮನೆ ಇರ್ಲಾರ್ದವ್ರಿಗೆ, ಮನೆ ಸೋರೋರಿಗೆ ಸಹಾಯ ಮಾಡೋಣ ಅನ್ನೋದೇ ನನ್ನ ಉದ್ದೇಶ.
कोई नहीं, बहुत तकलीफ होगी।
अरे यार, सही कर रहे हो।